ಮನದ ಮನೆಯಲ್ಲಿ, ಎನ್ನ ಮನದ ಮನೆಯಲ್ಲಿ ಇಡು ನೀನು ಅಡಿಯನ್ನು, ಇಡು ನೀನು ಅಡಿಯನ್ನು, ಗುರು ನೆನೆಯುವೆನ ನಿನ್ನ ನಾಮ, ಇರಲೆನ್ನ ಮೇಲೆ ನಿನ್ನ ಪ್ರೇಮ. ದೇವದಯಾಘನ ನಿನ್ನ ಧ್ಯಾನ, ದೇವದಯಾಘನ ನಿನ್ನ ಧ್ಯಾನ, ದಿನವೂ ಮರೆಯದೆ ಮಾಡುವೆನ, ದಿನವೂ ಮರೆಯದೆ ಮಾಡುವೆನ, ಬೇಡುವೆನ ನೀಡೆನಗೆ, ಬೇಡುವೆನ ನೀಡೆನಗೆ, ನಿನ್ನಡಿ ಬುಡದಲ್ಲಿ ನಿಜ ಸ್ಥಾನ, ನಿನ್ನಡಿ ಬುಡದಲ್ಲಿ ನಿಜ ಸ್ಥಾನ, ತನುವು ಮನಾಯಿ ಹರಣ, ತನುವು ಮನಾಯಿ ಹರಣ, ಹರ ನಿನಗೆ ಅರ್ಪಿಸುವೆನು ನಾ, ಹರ ನಿನಗೆ ಅರ್ಪಿಸುವೆನು ನಾ, ಗುರು ನೆನೆಯುವೆನ ನಿನ್ನ ನಾಮ, ಇರಲೆನ್ನ ಮೇಲೆ ನಿನ್ನ ಪ್ರೇಮ. ಸ್ವಾಮಿ ಚಿದಂಬರನೇ ಸತತ, ಸ್ವಾಮಿ ಚಿದಂಬರನೇ ಸತತ, ಸನ್ಮಾರ್ಗವನು ತೋರಿಸುತ್ತ, ಸನ್ಮಾರ್ಗವನು ತೋರಿಸುತ್ತ, ಕರವೆತ್ತಿ ಹರಸೂತ, ಕರವೆತ್ತಿ ಹರಸೂತ, ಇರು ಎನ್ನ ಜೊತೆಯಲ್ಲಿ ನೀನಿರುತ್ತ, ಇರು ಎನ್ನ ಜೊತೆಯಲ್ಲಿ ನೀನಿರುತ್ತ, ನಗು ನಗುತ್ತಾ ನಾನಿರುವೆ, ನಗು ನಗುತ್ತಾ ನಾನಿರುವೆ, ನಿನ್ನ ಪಾದ ಪೂಜಿಸುತ್ತ, ನಿನ್ನ ಪಾದ ಪೂಜಿಸುತ್ತ, ಗುರು ನೆನೆಯುವೆ ನಾ ನಿನ್ನ ನಾಮ, ಇರಲೆನ್ನ ಮೇಲೆ ನಿನ್ನ ಪ್ರೇಮ, ಗುರು ನೆನೆಯುವೆ ನಾ ನಿನ್ನ ನಾಮ, ಇರಲೆನ್ನ ಮೇಲೆ ನಿನ್ನ ಪ್ರೇಮ, ಇರಲೆನ್ನ ಮೇಲೆ ನಿನ್ನ ಪ್ರೇಮ.
ಎನ್ನನು ಧರಿಸಯ್ಯ ಚಿದಂಬರ, ಎನ್ನನು ಧರಿಸಯ್ಯ ಚಿದಂಬರ, ಎನ್ನನು ಧರಿಸಯ್ಯ ಚಿದಂಬರ. ಸತಿಸುತರ ಹಿತದವರೇನು ತಲೆ, ಸತಿಸುತರ ಹಿತದವರೇನು ತಲೆ, ಸತತ ನಂಬಿ ನಾ ಹಸಿಗೆಟ್ಟೆನಯ್ಯ, ಎನ್ನನು ಧರಿಸಯ್ಯ ಚಿದಂಬರ. ಆರು ಮೈಲಿಗಳೆಂಬ ಘೋರ ಜಾಲದಿ ಸಿಲುಕಿ, ಆರು ಮೈಲಿಗಳೆಂಬ ಘೋರ ಜಾಲದಿ ಸಿಲುಕಿ, ಭೂರಿ ತಾಪ ಪಡುವೆ ಪಾರು ಮಾಡಯ್ಯ ದೇವ, ಭೂರಿ ತಾಪ ಪಡುವೆ ಪಾರು ಮಾಡಯ್ಯ ದೇವ, ಎನ್ನನು ಧರಿಸಯ್ಯ ಚಿದಂಬರ. ನಿತ್ಯ ವೀರಾದ ದೇಹ ಸತ್ತೆಂದು ನಂಬಿದ, ನಿತ್ಯ ವೀರಾದ ದೇಹ ಸತ್ತೆಂದು ನಂಬಿದ, ಸತ್ಯ ಬಿಟ್ಟು ವ್ಯರ್ಥ.
ಅಪ್ಪನವರು ಮಾತಾಡ್ತಾರೆ, ಎಲ್ಲರೂ ಶಾಂತ ರೀತಿಯಿಂದ ಕೇಳ್ಬೇಕು.
ಅಪ್ಪನವ್ರು ಮಾತಾಡ್ತಾರಂತದೆಯಾ? ಜೂಮ್ ಮಾಡು, ಜೂಮ್ ಮಾಡು, ಹತ್ರ ಮಾಡು.
ಎಲ್ಲರೂ ಸಮಾಧಾನ ಚಿತ್ತರಾಗಿರಬೇಕು. ಗುರುಗಳು ಭಗವಂತನ ದರ್ಶನವನ್ನು ಪಡೆಯುವರಿದ್ದಾರೆ. ಆದ ಕಾರಣ ಎಲ್ಲರೂ ಕೂಡ ಸಮಾಧಾನ ಚಿತ್ತರಾಗಿ ಈ ಮಂತ್ರವನ್ನ ಶ್ರವಣ ಮಾಡಬೇಕಾಗಿ ತಮ್ಮೆಲ್ಲರಲ್ಲಿ ಸವಿನಯ ಪ್ರಾರ್ಥನೆ. ಯೇ ದೇವಾಮನುಗಚ್ಚಂತಿ ತದ್ದದೇನ ಅಂತರಾತ್ಮನ ಪದೇ ಪದೇಶ್ವಮೇಧಸ್ಯ ಫಲಮಾಪ್ನೋತಿ ಮಾನವಃ. ಕೋಟಿಕನ್ಯಾ ಪ್ರದಾನೇನ ಕೋಟ್ಯಂಬುದಗವಾಂ ತಥಾ ಏಕಸ್ಯ ರಥ ನಿರ್ಮಾಣೆ ಅಕ್ಷಯ್ಯ ಫಲಮಶ್ನುತೆ. ರಥಂ ಶಿವಸ್ಯ ಯಃ ಕುರ್ಯಾತ್ ತಸ್ಯ ಪುಣ್ಯಮನಂತಕಂ. ಕಿಂ ಪುನಶ್ಚಾಗಮೋಕ್ತಂ ಹಿ ಶಿವಸಾಯುಜ್ಯಮಾಪ್ನುಯಾತ್. ದರ್ಶನಾದೇವ ಮುಕ್ತಿಃ ಸ್ಯಾತ್ ಕಿಂ ಪುನಃ ಕರಣೇನ ವೈ ಇತಿ ಪಠಿತ್ವಾ ಪಾರಾರ್ತಿಕ್ಯಂ ಕೃತ್ವಾ ನಾನಾವಾದ್ಯಗೈಃ ಸಹ ಸಂಭ್ರಮಣಪೂರ್ವಕಂ ದೇವಪ್ರಾಕಾರಂ ಪ್ರದಕ್ಷಿಣೀಕೃತ್ಯ.
ಅನಂತರೂಪಂ ಚಿದಂಬರೇಷು ಅನಂತರೂಪಂ ಚಿದಂಬರೇಶಂ ಹೃದಿ ಭಾವಯಾಮಿ ಹೃದಿ ಭಾವಯಾಮಿ. ಚಿದಂಬರ ಮಹಾ ಚಿದಂಬರ ಮಹಾಸ್ವಾಮಿಯವರ ಮಹಾರಥೋತ್ಸವದ ಪ್ರಯುಕ್ತವಾಗಿ ಸೇರಿರುವಂತಹ ಸಮಸ್ತ ಸದ್ಭಕ್ತರಿಗೆ ಚಿದಂಬರ ಮಹಾಸ್ವಾಮಿಯವರ ಸ್ಮರಣಪೂರ್ವಕ ಶುಭಾಶೀರ್ವಾದಗಳು. ಆತ್ಮೀಯ ಸದ್ಭಕ್ತರೇ, ಇದು ಸಾಮಾನ್ಯವಾಗಿರುವಂತಹ ರಥೋತ್ಸವವಲ್ಲ. ಪ್ರತ್ಯಕ್ಷ ಭಗವಂತನು ಏನು ಗರ್ಭಗುಡಿಯಲ್ಲಿ ನಿರಂತರ ಲಿಂಗ ರೂಪದಲ್ಲಿ ವಾಸಿಸುತ್ತೇನೆ ಎಂಬುದಾಗಿ ಭಗವಂತ ವಚನವನ್ನ ಕೊಟ್ಟಿದ್ದಾನೆ.
ಅವನೇ ಪ್ರತ್ಯಕ್ಷ ಉತ್ಸವ ಮೂರ್ತಿಯ ರೂಪದಲ್ಲಿ ಗರ್ಭಗುಡಿಯಿಂದ ಹೊರಗೆ ಬಂದು ಸಮಸ್ತ ಸದ್ಭಕ್ತರ ಕಲ್ಯಾಣಕ್ಕಾಗಿ ರಥದಲ್ಲಿ ಆರೂಢನಾಗಿದ್ದಾನೆ. ನಮ್ಮ ಆಗಮಶಾಸ್ತ್ರದಲ್ಲಿ ಒಂದು ಮಾತನ್ನು ಹೇಳ್ತಾರೆ, ಉತ್ಸವೇಶು ವಿಶೇಷೇಶು ವಾಹನೈರುಪಲಕ್ಷಣಂ ದರ್ಶನಾರ್ಥಂ ಸ ಭಗವಾನ್ ಧಾರಯನ್ ಮುದಾ. ಅಂದ್ರೆ ಆ ಗರ್ಭ ಉತ್ಸವ ಮೂರ್ತಿಗೆ ಯಾಕೆ ಇಷ್ಟು ಮಹತ್ವವನ್ನು ಕೊಟ್ಟಿದ್ದಾರೆ? ಗರ್ಭಗುಡಿಯಲ್ಲಿ ಭಗವಂತನಿರುವಾಗ ಉತ್ಸವ ಮೂರ್ತಿಗೆ ಯಾಕೆ ಎಷ್ಟು ಮಹತ್ವ ಅಂದ್ರೆ, ಪ್ರತಿಯೊಬ್ಬರಿಗೂ ಗರ್ಭಗುಡಿಯಲ್ಲಿ ಹೋಗುವಂತಹ ಅವಕಾಶ ಇರುವುದಿಲ್ಲ. ಆದ್ರೆ ಆ ಭಗವಂತನೇ ಉತ್ಸವ ಮೂರ್ತಿಯ ರೂಪದಲ್ಲಿ ಹೊರಗಿರುವುದರಿಂದ ಎಲ್ಲ ಸದ್ಭಕ್ತರು ಅತೀವ ಅತ್ಯಂತ ಸಾಮೀಪ್ಯದಿಂದ ಆ ಭಗವಂತನ ಅನುಗ್ರಹವನ್ನ ಪಡಿಬೇಕು ಅನ್ನುವಂತಹ ಉದ್ದೇಶದಿಂದ ಆ ಉತ್ಸವ ಮೂರ್ತಿಯಲ್ಲಿ ನಾವು ಆ ಗರ್ಭಗುಡಿಯ ಭಗವಂತನನ್ನ ಕಾಣುವಂತಹ ಒಂದು ಪರಂಪರೆ. ಅಂತಹ ಚಿದಂಬರ ಮಹಾಸ್ವಾಮಿಯವರು ಇವತ್ತು ಅತ್ಯಂತ ವೈಭವಪೂರ್ಣವಾದಂತಹ ತಾಳ ವೀಣಾ ಮೃದಂಗ ಸಹಿತವಾಗಿರುವಂತಹ ದಿವ್ಯ ರಥದಲ್ಲಿ ಆರೂಢರಾಗಿ ಸಮಸ್ತ ಭಕ್ತರ ಹೃದಯ ಮಂದಿರದಲ್ಲಿ ವಿರಾಜಮಾನರಾಗಿರುವಂತಹ ಚಿದಂಬರ ಮಹಾಸ್ವಾಮಿಯವರು ರಥದಲ್ಲಿ ಆರೂಢರಾಗಿ ನಮ್ಮೆಲ್ಲ ಸದ್ಭಕ್ತರನ್ನ ಉದ್ಧಾರ ಮಾಡಿದಂತಹ ಕ್ಷಣ ಇವತ್ತು. ಇದು ನಿಮ್ಮೆಲ್ಲರ ಅಹೋಭಾಗ್ಯದ ಅತ್ಯಂತ ವೈಶಿಷ್ಟ್ಯಪೂರ್ಣವಾಗಿರುವಂತಹ ಉತ್ಸವದಲ್ಲಿ ತಾವೆಲ್ಲರೂ ಪಾಲ್ಗೊಂಡಿದ್ದೀರಿ. ಇಂದು ಅನಂತ ಪುಣ್ಯದ ಈ ಶೈವಾಗಮೋತ್ಸವದ ಮಹತ್ವ ಎಷ್ಟು ಅಂತ ಕೇಳಿದ್ರೆ, ಶಿವೋತ್ಸವೇತು ಯಃ ಕುರ್ಯಾತ್ ಸಕೃತ್ ಭಕ್ತ್ಯಾ ಪ್ರದಕ್ಷಿಣಂ ಅಶ್ವಮೇಧ ಸಹಸ್ರಸ್ಯ ಫಲಮಾಪ್ನೋತಿ ಮಾನವ ಅಂತ ಹೇಳಿದ್ದಾರೆ. ಅಂದ್ರೆ ಈ ಆಗಮೋತ್ಸವದಲ್ಲಿ ಯಾರು ಭಗವಂತನ ಜೊತೆಗೆ ಪ್ರಾಕಾರ ಪ್ರದಕ್ಷಿಣೆಯನ್ನ ಮಾಡ್ತಾರೆ, ಶ್ರದ್ಧಾಭಕ್ತಿ ಪೂರ್ವಕವಾಗಿ ನಮಸ್ಕಾರ ಪೂರ್ವಕವಾಗಿ ಪ್ರದಕ್ಷಿಣೆಯನ್ನ ಮಾಡ್ತಾರೆ, ಅವರ ಪುಣ್ಯ ಎಷ್ಟು ಇರ್ತದ ಅಂತ ಕೇಳಿದ್ರೆ ಅಶ್ವಮೇಧ ಸಹಸ್ರಸ್ಯ ಫಲಮಾಪ್ನೋತಿ ಮಾನವ. ಮಾಡಲಿಕ್ಕೆ ಅಸಾಧ್ಯವಾಗಿರುವಂತಹ ಅಶ್ವಮೇಧ ಯಜ್ಞ, ಅಂತಹ ಅಶ್ವಮೇಧ ಯಜ್ಞದ ಸಹಸ್ರ ಮಾಡಿದಂತಹ ಫಲ ಈ ನಾವು ರಥೋತ್ಸವದಲ್ಲಿ ಭಾಗಿಯಾಗುವುದರಿಂದ ನಮಗೆ ದೊರಕ್ತದೆ. ಅಂತಹ ಪುಣ್ಯವನ್ನ ನಮಗೆ ಯಾರಾದರೂ ಕರುಣಿಸಿದ್ರೆ ಅದು ತಪಸ್ವಿ ಮಾರ್ತಾಂಡ ದೀಕ್ಷಿತರು ಎಂಬುದಾಗಿ ನಾವು ಹೇಳಬೇಕು. ಯಾಕಂದ್ರೆ ಅವರು ಆ ಭಗವಂತನನ್ನ ಧರೆಗೆ ತರದೆ ಹೋಗಿದ್ರೆ ನಾವೆಲ್ಲ ಇಲ್ಲಿ ಭಗವಂತನ ಸಾನ್ನಿಧ್ಯ ಒಳಗೆ ನಾವು ಪ್ರಾಪ್ತ ಆಗ್ಲಿಕ್ಕೆ ಸಾಧ್ಯ ಇರಲಿಲ್ಲ. ಇದೆಲ್ಲವೂ ಕೂಡ ತಪಸ್ವಿ ಮಾರ್ಥಾಂಡ ದೀಕ್ಷಿತರ ಪುಣ್ಯ ತಪಸ್ಸಿನ ಫಲ. ಆ ಆ ಮಾರ್ಥಾಂಡ ದೀಕ್ಷಿತರು ಮಾಡಿದಂತಹ ತಪಸ್ಸಿನ ಫಲವನ್ನ ನಾವೆಲ್ಲರೂ ಅನುಭವಿಸ್ತಾ ಇದ್ದೇವೆ. ಇದು ನಮ್ಮೆಲ್ಲರ ಅಹೋಭಾಗ್ಯದ. ಇದೇ ರೀತಿ ತಾವೆಲ್ಲರೂ ಕೂಡ ರಥೋತ್ಸವ ದಿವಸ ಬಂದು ಆ ಮಹಾಸ್ವಾಮಿಯ ದಿವ್ಯ ದರ್ಶನ, ರಥೋತ್ಸವದಲ್ಲಿರುವಂತಹ ಮಹಾಸ್ವಾಮಿಯ ದರ್ಶನವನ್ನ ಮಾಡಿದ ಫಲ ಏನು ಅಂತ ಕೇಳಿದ್ರೆ ದರ್ಶನಾದೇವ ಮುಕ್ತಿ ಸ್ಯಾತ್. ಯಾರು ರಥದಲ್ಲಿ ಆರೂಢನಾಗಿರುವಂತಹ ಭಗವಂತನ ದಿವ್ಯ ದರ್ಶನವನ್ನ ಮಾಡ್ತಾರೆ ಅಂಥವ್ರಿಗೆ ಏನಾಗ್ತದೆ ಅಂತಂದ್ರೆ ದರ್ಶನಾದೇವ ಮುಕ್ತಿ ಸ್ಯಾತ್. ಆ ದರ್ಶನದಿಂದಲೇ ನಮಗೆ ಮುಕ್ತಿಯನ್ನ ಕೊಡುವಂತಹ ಸಾಮರ್ಥ್ಯ ಆ ರಥದಲ್ಲಿ ಆರೂಢನಾಗಿರುವಂತಹ ದಿವ್ಯ ಭವ್ಯವಾಗಿರುವಂತಹ ಆ ಭಗವಂತನ ದರ್ಶನದಿಂದ ಮಾತ್ರ ಸಾಧ್ಯ ಅದ ಅಂತ ಹೇಳ್ತಾ ತಾವೆಲ್ಲ ಏನ್ ಬಂದಿದ್ದೀರಿ, ನೀವು ಅಹೋಭಾಗ್ಯವಂತರು, ಮಹಾಪುಣ್ಯವಂತರು. ಇದು ಪುಣ್ಯವಂತರಿಗೆ ಮಾತ್ರ ಲಭಿಸುವಂತಹ ಒಂದು ಸದಾವಕಾಶ. ತಾವೆಲ್ಲರೂ ಕೂಡ ಪಾಲ್ಗೊಂಡಿದ್ದೀರಿ. ನಿಮ್ಮೆಲ್ಲರೂ ಕೂಡ ಚಿದಂಬರ ಮಹಾಸ್ವಾಮಿಯವರು ಅಖಂಡವಾಗಿರುವಂತಹ ಆಯುಷ್ಯ, ಆರೋಗ್ಯ, ಸದ್ಭಕ್ತಿಯನ್ನು ಕೊಟ್ಟು ರಕ್ಷಣೆಯನ್ನು ಮಾಡಲಿ. ಪ್ರತಿಯೊಬ್ಬನೂ ಧರ್ಮ ಮಾರ್ಗದಲ್ಲಿ ನಡೆಯುವಂತಹ ಸದ್ಬುದ್ಧಿಯನ್ನು ಕೊಟ್ಟು ರಕ್ಷಣೆ ಮಾಡಲಿ ಎಂಬುದಾಗಿ ಹೇಳುತ್ತಾ, ವಿಶೇಷವಾಗಿ ನಾವು ಎರಡ್ ಸಾವಿರದ ಹದಿನಾರನೇ ತಾರೀಕಿನಂದು ಹದಿನಾರನೇ ತಾರೀಕು ಇಸ್ವಿಯಲ್ಲಿ ಅಕಾಲಿಕವಾಗಿ ನಮ್ಮ ತಂದೆಯವರನ್ನ ಕಳ್ಕೊಂಡಾಗ ಅಂದಿನಿಂದ ಇಂದಿನವರೆಗೆ ನಾವು ಹತ್ತು ವರ್ಷಗಳ ಪೀಠಾಧಿಪತ್ಯವನ್ನ ವಹಿಸಿದ್ದೇವೆ. ಈ ಒಂದು ಸಮಯದಲ್ಲಿ ನನಗೆ ಹೆಗಲಿಗೆ ಹೆಗಲು ಕೊಟ್ಟು ನಿಂತಿರುವಂತಹ ಪ್ರಭಾಕರ ದೀಕ್ಷಿತನನ್ನ ನಮ್ಮ ನಮ್ಮ ಪೀಠದ ರಿಪ್ರೆಸೆಂಟೇಟಿವ್ ಆಗಿ ಅಧಿಕೃತವಾಗಿ ಆ ಮಹಾಸ್ವಾಮಿಯ ಸನ್ನಿಧಿಯಲ್ಲಿ ನಾನು ಆದೇಶಿಸುತ್ತಿದ್ದೇನೆ. ಇವನು ನಾವು ಮಾಡುವಂತಹ ಕಾರ್ಯಗಳ ಪ್ರತಿಯೊಂದು ತಪಸ್ಸಿನ ಫಲ ಅವರ ಹಿಂದೆ ಇವರ ಕೈ ಇದೆ ಅಂತಂದ್ರೆ ಅದು ತಪ್ಪಾಗಲಿಕ್ಕಿಲ್ಲ. ಅಂತಹ ಜವಾಬ್ದಾರಿಯುತವಾಗಿರುವಂತಹ ಜವಾಬ್ದಾರಿಯನ್ನ ನಾವು ನಮ್ಮ ಸಹೋದರನಾಗುವ ಹಾಗೂ ಚಿರಂಜೀವಿಯಾಗಿರುವಂತಹ ಪ್ರಭಾಕರ ದೀಕ್ಷಿತನಿಗೆ ನಮ್ಮ ಪೀಠದ ಸಮಸ್ತ ವ್ಯವಹಾರ ಧರ್ಮ ಕಾರ್ಯಗಳು, ಈ ಉತ್ಸವಾದಿಗಳಲ್ಲಿ ನಡೆಯುವಂತಹ ಸಮಸ್ತ ಧಾರ್ಮಿಕ ಕಾರ್ಯಗಳ ನಾಯಕನನ್ನಾಗಿ ನಾವು ನೇಮಕ ಮಾಡ್ತಾ ಇದ್ದೇವೆ. ಇದು ಚಿದಂಬರ ಸಾಕ್ಷಿಯಾಗಿ ನಾವು ಈ ದಿವಸ ನಿಮ್ಮೆಲ್ಲರ ಮುಂದೆ ಆದೇಶಿಸುತ್ತಿದ್ದೇವೆ. ಆದ್ದರಿಂದ ಅವನಿಗೂ ಕೂಡ ಚಿದಂಬರ ಮಹಾಸ್ವಾಮಿಯವರು ಅತ್ಯಂತ ಆಯುಷ್ಯ ಆರೋಗ್ಯ ರಕ್ಷಣೆ ಮಾಡಲಿ. ತಮ್ಮೆಲ್ಲರಿಗೂ ಕೂಡ ಆ ಮಹಾಸ್ವಾಮಿ ರಕ್ಷಣೆ ಅಖಂಡವಾಗಿರ್ಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಒಂದೆರಡು ಮಾತನ್ನ ಆ ಮಹಾಸ್ವಾಮಿಯ ಚರಣಗಳಲ್ಲಿ ಅರ್ಪಣೆ ಮಾಡ್ತಾ ಇದ್ದೇವೆ. ಜೈ ಚಿದಂಬರ. ಎಲ್ಲರೂ ಕೈ ಮುಗಿರಿ.
ಎಲ್ಲ ಸದ್ಭಕ್ತರು ಕೈ ಮೇಲೆ ಎರಡು ಕೈ ಜೋಡಿಸ್ರಿ, ಎಲ್ಲರೂ ಮೇಲೆ ಎತ್ತಬೇಕು. ಎಲ್ಲ ಸದ್ಭಕ್ತರು ಎರಡೂ ಕೈಗಳನ್ನ ನಮಸ್ಕಾರ ಮಾಡುವ ಮೂಲಕ ನಮ್ಮ ಭಕ್ತಿಯನ್ನು ನಾವು ಭಗವಂತನಿಗೆ ಸಮರ್ಪಣೆಯನ್ನ ಮಾಡಬೇಕು. ಪ್ರತಿಯೊಬ್ಬ ಸದ್ಭಕ್ತರು ಎರಡೂ ಕೈಗಳನ್ನ ಮೇಲೆತ್ತಿ ಔದುಂಬರ ನಿವಾಸಿ ಭಕ್ತಾಭಿಮಾನಿ ರಾಜಾಧಿರಾಜ ಚಿದಂಬರೇಶ್ವರ ಗುರು ಮಹಾರಾಜ್ ಕಿ ಜೈ, ರಾಜ್ ಕಿ ಜೈ.